ಓ ಬಂದ್ರೆ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ ಎಲ್ಲರಲ್ಲೂ ಒಂದೊಂದು ಒಂದು ತಮ್ನಿಲ್ ಅಪ್ಲೋಡ್ ಮಾಡೋದ್ರಲ್ಲೂ ಪ್ರಾಬ್ಲಮ್ ಇದೆ. ಓಕೆ, ಅದರಲ್ಲೂ ಒಂದು ರೂಲ್ಸ್ ಇದೆ, ಟೈಟಲ್ ಹಾಕೋದ್ರಲ್ಲೂ ರೂಲ್ಸ್ ಇದೆ, ಓಕೆ, ವಿಡಿಯೋ ಮಾಡೋದ್ರಲ್ಲೂ ರೂಲ್ಸ್ ಇದೆ, ಓನ್ ವಿಡಿಯೋ ಮಾಡಬೇಕು. ಓಕೆ, ಈ ರೀತಿ ಟ್ಯಾಗ್ಸ್ ಹಾಕೋದ್ರಿಂದ ಹಿಡಿದು ಟೈಟಲಿಂದ ಹಿಡಿದು ತಮ್ನಿಲಿಂದ ಹಿಡಿದು ಪ್ರತಿಯೊಂದಕ್ಕೂ ಯೂಟ್ಯೂಬ್ನಲ್ಲಿ ಯೂಟ್ಯೂಬ್ ಗೈಡ್ಲೈನ್ಸ್ ಅಂತ ಇದ್ದೇ ಇರುತ್ತೆ. ಅದೇ ರೀತಿ ಇವತ್ತು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಬಂದ್ರೆ ನಾವು ಫಸ್ಟ್ ತಗೊಂತಾ ಇರೋದೇನಪ್ಪ ಅಂದ್ರೆ ಎಲ್ಲರೂ ಹಾಕೋದೇನು ಫಸ್ಟು ಟೈಟಲ್ ವಿಡಿಯೋಗೆ ಅಲ್ವಾ ಭರತ್?
ಹೌದು.
ಅದನ್ನೇ ತಗೊಂತಾ ಇದೀವಿ. ಟೈಟಲ್ನಲ್ಲಿ ಯಾವ ರೀತಿ ಮಾಡಿದ್ರೆ ತಪ್ಪು ಮಾಡಿದ್ರೆ ನಮ್ಮ ಚಾನಲ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದೇ ಇವತ್ತಿನ ವಿಡಿಯೋ. ಓಕೆನಾ? ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿ. ಈ ರೀತಿ ನೀವೇನೋ ತಪ್ಪು ಮಾಡಿದ್ರೆ ಮುಂದೆ ಚಾನಲ್ ಮಾಡೋ ಟೈಮ್ನಲ್ಲಿ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಆ ವಿಡಿಯೋಸ್ ಇದು ಇದು ಟೈಟಲ್ ಎಲ್ಲ ವಿಡಿಯೋ ಚೇಂಜ್ ಮಾಡ್ಕೊಂಡು ಕೂತ್ಕೊಳ್ಳೋಂಥ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸ್ಕಿಪ್ ಮಾಡದೆ ನೋಡ್ರೆ ನಿಮಗೆ ಒಂದು ಒಳ್ಳೆ ನಾಲೆಜ್ ಸಿಗುತ್ತೆ, ಯಾವ ರೀತಿ ಟೈಟಲ್ ಹಾಕ್ಬಾರ್ದು ಅನ್ನೋದು ಸಿಕ್ಬಿಟ್ರೆ, ಆ ರೀತಿ ಹಾಕ್ಲಿಲ್ಲ ಅಂದ್ರೆ ನಿಮ್ಮ ಒಂದು ಚಾನಲ್ ಸೇಫ್ ಆಗಿರುತ್ತೆ. ಬನ್ನಿ, ಏನೇನು ಟೈಟಲ್ ಹಾಕ್ಬಾರ್ದು, ಯಾವ ರೀತಿ ಹಾಕಿದ್ರೆ ತಪ್ಪಾಗುತ್ತೆ ಅಂತ ಬರೋದು ಇದ್ರ ಬಗ್ಗೆ ಎಕ್ಸ್ ಏನೋ ಎಕ್ಸ್ಪ್ಲೈನ್ ಮಾಡ್ತಾನೆ ಪ್ರತಿಯೊಂದನ್ನು. ಅದು ನಾನು ಕೂಡ ಇನ್ನೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಬನ್ನಿ ಏನಂತ ಕೇಳೋಣ. ಬರೋದು ಏನು ಬರೋದು ಟೈಟಲ್ ಏನು ಹಾಕಿದ್ರೆ ತಪ್ಪಾಗುತ್ತೆ, ಏನು ಹಾಕ್ಲಿಲ್ಲ ಅಂದ್ರೆ ತಪ್ಪಾಗುತ್ತೆ, ಏನು ಹಾಕಿದ್ರೆ ಸರಿ ಇರುತ್ತೆ, ಇದ್ರ ಬಗ್ಗೆ ಸ್ವಲ್ಪ ನಮ್ಮ ವ್ಯೂವರ್ಸ್ಗಳಿಗೆ ಎಕ್ಸ್ಪ್ಲೈನ್ ಮಾಡ್ತೀಯಾ?
ಓಕೆ ಪಾಪ, ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಅಕಸ್ಮಾತ್ ಈ ತರ ಒಂದು ಟೈಟಲ್ಸ್ ಹಾಕ್ತಾರೆ ನಿಮ್ಮ ಚಾನಲ್ಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬರುತ್ತೆ, ಆ ವಿಡಿಯೋನ ಟೇಕ್ ಡೌನ್ ಆಗುತ್ತೆ. ಆಮೇಲೆ ನಿಮ್ ಚಾನಲ್ ಮಾನಿಟೈಸೇಷನ್ ಆಗ್ತದೆ, ಡಿಮಾನಿಟೈಸ್ ಆಗುತ್ತೆ, because misleading metadata ಅಂತ ಬರುತ್ತೆ. ಮತ್ತೆ ಕಮ್ಯುನಿಟಿ ಗೈಡ್ಲೈನ್ಸ್ ವೈಲೇಷನ್ ಅಥವಾ violation of YouTube monetization policy ಅಂತ ಬರುತ್ತೆ. ಇಷ್ಟನ್ನು ನಿಮ್ಗೆ ಪ್ರಾಬ್ಲಮ್ಸ್ ಬರ್ಬೋದು, ನೆನಪಲ್ಲಿ ಇಟ್ಕೊಳ್ಳಿ. ಸೊ ಹುಷಾರಾಗಿರಿ, ಈ ತರ ನೀವು ಹಾಕೋಕೋಬೇಡಿ. ಕ್ಯಾಟಗರಿ ವೈಸ್ ನಾನು ಮಾಡ್ಕೊಂಡಿದ್ದೀನಿ ಇಲ್ಲಿ. ಮೊದಲನೇ ಕ್ಯಾಟಗರಿ ಗ್ಯಾರಂಟಿಡ್ ಸ್ಕೀಮ್ಸ್. ಈಗ ಅಕಸ್ಮಾತ್ ಅವ್ರ ಟೈಟಲ್ ಅಲ್ಲಿ ಗ್ಯಾರಂಟಿಡ್, ನಿಮ್ಗೆ ಡೈಲಿ ಹತ್ತು ಸಾವಿರ ರೂಪಾಯಿ ಗ್ಯಾರಂಟಿಡ್ ಅಂತ ಈ ತರ ಗ್ಯಾರಂಟಿ ಹೇಳೋದು. ಈಗ ಉದಾಹರಣೆಗೋಸ್ಕರ ಸಾವಿರ ಸಬ್ಸ್ಕ್ರೈಬ್ ವಾಚರ್ ಅಥವಾ ಫೋರ್ ತೌಸಂಡ್ ವಾಚರ್ ಒಂದೇ ದಿನದಲ್ಲಿ ಮಾಡಿ ಗ್ಯಾರಂಟಿಡ್, ಈ ತರ ಹಾಕ್ಬಾರ್ದು. ಈ ತರ ಹಾಕ್ದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ವಿಡಿಯೋಗೆ ಸ್ಟ್ರೈಕ್ ಬರುತ್ತಿಲ್ಲ ಅಂದ್ರೆ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ನೆಕ್ಸ್ಟ್ ಹಂಡ್ರೆಡ್ ಪರ್ಸೆಂಟ್ ವರ್ಕಿಂಗ್, ಈ ತರ ನೀವು ವಿ ಪಿ ಎನ್ ಆನ್ ಮಾಡ್ಕೊಂಡು ವಾಚ್ ಅವರ್ಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ವರ್ಕಿಂಗ್ ಈ ತರ ಹಾಕ್ತೀರ, ಈ ತರ ಹಾಕ್ದ್ರೆ ನಿಮ್ಗೆ ಸ್ಟ್ರೈಕ್ ಬರುತ್ತೆ. ಆಮೇಲೆ ಕನ್ಫರ್ಮ್ ಟ್ರಿಕ್ ಅಂದ್ರೆ ಕನ್ಫರ್ಮ್ ಆಗಿದೆ ಈ ಟ್ರಿಕ್ ಅಂತ. ಉದಾಹರಣೆಗೋಸ್ಕರ ಏನಾದ್ರು ಹ್ಯಾಕಿಂಗ್, ಈಗ ಗೇಮ್ಸ್ ಅಲ್ಲಿ ಗೇಮ್ಸ್ ಅಲ್ಲಿ ಏನಾದ್ರು ಈಗ ಉದಾಹರಣೆಗೋಸ್ಕರ ಫ್ರೀ ಫೈರ್ ಇಟ್ಕೊಳ್ಳೋಣ, ಫ್ರೀ ಫೈರ್ ಅಲ್ಲಿ ಡೈಮಂಡ್ಸ್ ಹೇಗೆ ಪಡೆಯೋದು, ಈ ತರ ಮಾಡಿ ಕನ್ಫರ್ಮ್ ಟ್ರಿಕ್ ಅಂತ ಈ ತರ ಹಾಕ್ಬಿಡೋದು. ಈ ತರ ಹಾಕ್ದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನು ಸ್ಟ್ರೈಕ್ ಬರುತ್ತೆ. ಅದಾದ್ಮೇಲೆ ಪಕ್ಕಾ ದುಡ್ಡು ಅಂದ್ರೆ ಗ್ಯಾರಂಟಿಡ್ ಮನಿ, ಪಕ್ಕಾ ದುಡ್ಡು ಅಂತ ಈ ತರ ಹಾಕ್ಬಿಟ್ರೆ ಟೈಟಲ್ ಅಲ್ಲಿ ಅವಾಗ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ.
ಹ್ಮ್
ಶೋರ್ ಶಾರ್ಟ್, ಶೋರ್ ಶಾರ್ಟ್ ಅಂತ ಅಂದ್ರೆ ಕನ್ಫರ್ಮೇಶನ್ ಮಾಡ್ಕೊಂತಾರೆ, ಇದು ನಿಮ್ಗೆ ಪಕ್ಕಾ ಸಿಕ್ಕೇ ಸಿಗುತ್ತೆ ಅಂತ ಒಂಥರ ಗ್ಯಾರಂಟಿ ಇರ್ತಾರ ಇದು, ಆದ್ರೆ ಇಂಡೈರೆಕ್ಟ್ ಆಗಿ ಹೇಳ್ತಿರೋದು. ಸೊ ಈ ತರ ಮಾಡ್ಬೋದು, ಶೋರ್ ಶಾರ್ಟ್ ಅಂತ ಹಾಕ್ಬಾರ್ದು ಇಲ್ಲಿ ಏನ್ರಲ್ಲಿ ಟೈಟಲ್ ಅಲ್ಲಿ. ಆಮೇಲೆ ಫೈನಲ್ ಮೆಥಡ್, ಫೈನಲ್ ಮೆಥಡ್ ಅಂದ್ರೆ ಈ ಅಕಸ್ಮಾತ್ ಅವ್ರು ತುಂಬಾ ಮೆಥಡ್ಸ್ ಒಂದು ಟ್ರೈ ಮಾಡಿರ್ತೀರ ಫೋರ್ ತೌಸಂಡ್ ವಾಚ್ ಅವರ್ ಗಳಿಸೋಕೆ, ಇದು ಫೈನಲ್ ಮೆಥಡ್ ಅಂತ ಟೈಟಲ್ ಅಲ್ಲಿ ಹಾಕ್ಬಿಡ್ತೀರಾ. ಈ ತರ ಹಾಕ್ದ್ರೆ ಸ್ಟ್ರೈಕ್ ಬರುತ್ತೆ ನಿಮ್ಗೆ. ಆಮೇಲೆ ನೋ ಫೇಲ್ ಅಂದ್ರೆ ಒಂದು ಟ್ರಿಕ್ ಇರುತ್ತೆ, ಆ ಟ್ರಿಕ್ ಮಾಡ್ರೆ ಫೇಲ್ ಆಗೋದೇ ಇಲ್ಲ, ಆ ತರ ನೀವು ಟೈಟಲ್ ಹಾಕ್ತೀರಾ. ಈ ತರ ಟೈಟಲ್ ಹಾಕ್ತಾರೆ ನಿಮ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಈ ತರ ಟೈಟಲ್ ಹಾಕ್ಬಾರ್ದು. ಇದು ಮೊದಲನೇ ಕ್ಯಾಟಗರಿ ಆಯ್ತು. ಎರಡನೇ ಕ್ಯಾಟಗರಿ ಫೈನಾನ್ಸ್. ಕೇಳದೆ ಬೇಡ, ಹೇಗೆ ಹೇಗೆ ಹಾಕ್ಬೇಕಂತ ನಿಮ್ಗೆ ಗೊತ್ತಿದೆ, ಹೇಗೆ ಹೇಗೆ ಹಾಕ್ತಾರೆ ನಿಮ್ಗೆ ಪ್ರಾಬ್ಲಮ್ ಆಗತ್ತಂತ, ಹೇಗೆ ಹಾಕ್ತಾರೆ ಪ್ರಾಬ್ಲಮ್ ಆಗತ್ತಂತ ಹೇಳ್ತೀನಿ. ಅರ್ನ್ ಮನಿ ಫಾಸ್ಟ್ ಅಂದ್ರೆ ಬೇಗ ಬೇಗ ದುಡೀರಿ, ಹಣ ಗಳಿಸಿ ಅಂತ.
ದುಡ್ಡು ಮಾಡಿ. ಓಕೆ.
ಸೊ ಈ ತರ ಹಾಕ್ತಾನೆ ನಿಮ್ಮ ಚಾನೆಲ್ಗೆ ಪ್ರಾಬ್ಲಮ್ ಆಗುತ್ತೆ. ಫಾಸ್ಟ್ ಮನಿ, ಬೇಗ ಬೇಗ ದುಡಿಬಹುದು ನೀವು ಅಂತ. ಈ ತರ ಹಾಕ್ಬಾರ್ದು. ದುಡ್ಡೇ ದುಡ್ಡು ಅಂದ್ರೆ will get more money ಅಂತ ಈ ತರ ಟೈಟಲ್ ಅಲ್ಲಿ ಹಾಕ್ಬಾರ್ದು. ಫ್ರೀ ಮನಿ, ಫ್ರೀಯಾಗಿ ಮನಿ ಸಿಗುತ್ತಂತ ಹಾಕ್ಬಾರ್ದು. ಅನ್ಲಿಮಿಟೆಡ್ ಅರ್ನಿಂಗ್, ಅನ್ಲಿಮಿಟೆಡ್ ಅರ್ನಿಂಗ್ ಎನ್ನುವ ಪದನ ಟೈಟಲ್ ಬಳಸಲೇಬಾರ್ದು. Daily earn five hundred to five thousand rupees. ಈಗ ಮೇನ್ಲಿ ಇದನ್ನ ಟೈಟಲ್ ಅಲ್ಲಿ ಹಾಕ್ಬಿಡ್ತಾರೆ, title plus thumbnail. Thumbnail next video ಮಾಡ್ತೀನಿ ಅದು. ಸೊ ಈ ವಿಡಿಯೋದಲ್ಲಿ ಮಾತಾಡ್ತಾ ಇರೋ ಟೈಟಲ್ ಟೈಟಲ್ ಈ ತರ ಹಾಕ್ತೀರಾ ಅಂತ ಅಂದ್ರೆ ಸೀರಿಯಸ್ಲಿ ಟೇಕ್ ಡೌನ್ ಮಾಡ್ತಾರೆ ಆ ಪರ್ಟಿಕ್ಯುಲರ್ ವಿಡಿಯೋನ, ನೆನಪಲ್ಲಿ ಇಟ್ಕೊಳ್ಳಿ. ಆಟೋ ಇನ್ಕಮ್, ಆಟೋಮೇಷನ್ ಇನ್ಕಮ್ ಈ ತರ ಹಾಕ್ಬಾರ್ದು ನೀವು. ಸೊ ಇದಾಯ್ತು ಫೈನಾನ್ಷಿಯಲ್ ಕ್ಯಾಟಗರಿ ಬಗ್ಗೆ. ನೆಕ್ಸ್ಟ್ ಬಂದ್ಬಿಟ್ಟು ಹ್ಯಾಕಿಂಗ್, ಹ್ಯಾಕಿಂಗ್ ಆರ್ ಫಿಶಿಂಗ್ ಅಂತ ಅಂತಾರೆ. ಸೊ ಈ ತರ ಈ ಕ್ಯಾಟಗರಿ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ first hack, how to hack I D ಅಂತ ಮಾಡ್ತೀರಾ ವಿಡಿಯೋ, ಅದು ಆ ತರ ಮಾಡಬಾರ್ದು, ಆ ತರ ಟೈಟಲ್ ಹಾಕ್ಬಾರ್ದು. Cracked, how to download cracked software, free software ಅಂತ ಈ ತರ ಹಾಕ್ತೀರಾ, ಈ ತರ ಹಾಕ್ಬಾರ್ದು. ಮಾಡ್ ಆ್ಯಪ್, ಮಾಡ್ ಅಂದ್ರೆ ಈಗ ಉದಾಹರಣೆಗೋಸ್ಕರ ಮಾಡ್ ಆ್ಯಪ್ ಅಂದ್ರೆ ಗೊತ್ತು, ಅದು ಇಂಡೈರೆಕ್ಟ್ ಕ್ರ್ಯಾಕ್ ಅಂತ ಅಂತ ಇರೋದು. ಓಕೆ, ಅದರಲ್ಲಿ ನಿಮ್ಗೆ ಇಷ್ಟಿಷ್ಟು ಫ್ರೀ ಆಗಿ ನಿಮ್ಗೆ ಸಾಫ್ಟ್ವೇರ್ ಸಿಗುತ್ತೆ ಪ್ರೀಮಿಯಂ ನಲ್ಲಿ, ಈ ತರ ಎಲ್ಲ ನೀವು ಟೈಟಲ್ ಹಾಕ್ಬಿಡ್ತೀರಾ, ಆ ತರ ಹಾಕ್ಬಾರ್ದು. ಬೈಪಾಸ್ ಟ್ರಿಕ್ ಅಂದ್ರೆ ಟ್ರಿಕ್ ಮಾಡ್ಬಿಟ್ಟು ನೀವು ಬೈಪಾಸ್ ಮಾಡ್ಕೊಂಡು ಈ ತರ ನೀವು ಪ್ರೀಮಿಯಂ ಸಾಫ್ಟ್ವೇರ್ ನ ಪರ್ಚೇಸ್ ಮಾಡ್ಬೋದು with free, no time cost ಅಂತ ಈ ತರ ಹಾಕ್ತಾರೆ. ಈ ತರ ಹಾಕ್ಬಾರ್ದು. ಚೀಟ್ ಕೋಡ್ಸ್ ಅಂದ್ರೆ ಈಗ ಅಕಸ್ಮಾತ್ ಗೇಮ್ ಆಡ್ತಾ ಇದೀರ ಅಂತ ಅಂದ್ರೆ ಆ ಗೇಮ್ ಅಲ್ಲಿ ಆಡ್ರೆ ಒಂದು ಚೀಟ್ ಕೋಡ್ ಹಾಕ್ಬಿಡು, ಚೀಟ್ ಕೋಡ್ ಹಾಕ್ತಾರೆ ನಿಮ್ಗೆ ಇಷ್ಟಿಷ್ಟು ನಿಮ್ಗೆ ಅದ್ರಲ್ಲಿ ಪರ್ಕ್ಸ್ ಸಿಗುತ್ತೆ, ಇದರಿಂದ ನೀವು ಆರಾಮಾಗಿ ಗೆಲ್ಬಹುದು. ಈ ತರ ಹಾಕ್ಬಾರ್ದು ನೀವು. ಜನರೇಟರ್, ಉದಾಹರಣೆಗೋಸ್ಕರ diamond generator, Free Fire diamond generator ಅಂತ ಇರುತ್ತೆ. How to generate diamonds free in Free Fire ಈ ತರ ಎಲ್ಲ ಹಾಕ್ಬಾರ್ದು. ಪ್ರೀಮಿಯಂ ಫ್ರೀ, ಈಗ ಉದಾಹರಣೆಗೋಸ್ಕರ ಪಾಪ್ಯುಲರ್ ಸಾಫ್ಟ್ವೇರ್, ಈಗ ಹೇಳ್ತಾ ಇದ್ದೀನಿ editing software, InShot, KineMaster, premium free version ಅಂತ ಈ ತರ ಹಾಕ್ಬಿಡ್ತೀರಾ. ಈ ತರ ನೀವು ಹಾಕ್ಲೇಬಾರ್ದು. ಸೊ ಈ ಹ್ಯಾಕಿಂಗ್ ಮತ್ತೆ ಫಿಶಿಂಗ್ ಕ್ಯಾಟಗರಿಲಿ ಇಷ್ಟೆಲ್ಲ ಆಯ್ತು. ಆದ್ರೆ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಅಕಸ್ಮಾತ್ ಏನಾದ್ರು ನೀವು how to avoid getting hacked by hackers ಈ ತರ ಟೈಟಲ್ ಹಾಕ್ತೀರಾ, ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ? ನೋ, ಪ್ರಾಬ್ಲಮ್ ಆಗೋದಿಲ್ಲ. Because ಅಲ್ಲಿ ಎ I understand ಮಾಡ್ಕೊಡುತ್ತೆ, ಎ I ಎಲ್ಲ ಅನಲೈಸ್ ಮಾಡೋ ಟೈಟಲ್ಸ್, ಓ ಇದು ಹೇಗೆ ಅವಾಯ್ಡ್ ಮಾಡೋದಂತ ಎಕ್ಸ್ಪ್ಲೇನ್ ಮಾಡ್ತಿದೆ ಅಂತ ಅರ್ಥ ಮಾಡ್ಕೊಳ್ಳೋದು. ಓಕೆ, ಅದನ್ನ ಒಂದು ನೆಂಪಲ್ಲಿ ಇಟ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಹ್ಯಾಕ್ ಐಡಿ ಅಂತ ಹಾಕ್ಬಿಟ್ರೆ, ಓ ಏನೋ ಹಾರ್ಮ್ಫುಲ್ ಥಿಂಗ್ಸ್ ಎಲ್ಲ ಟ್ರೈ ಮಾಡ್ತವ್ರೆ, ಏನೋ ಹ್ಯಾಕ್ ಮಾಡಕ್ ನೋಡ್ತವ್ರೆ, ಹ್ಯಾಕ್ ನ ಸ್ಕಿಲ್ ನ ತೋರ್ಸ್ಕೊಡ್ತಾರೆ ಜನರಿಗೆ ಅಂತ ಅದು ಎ ಐ ರೀಡ್ ಮಾಡುತ್ತೆ.
ತೋರಿಸ್ಕೊಡ್ತಾರೆ.
ನೆಂಪಲ್ಲಿ ಇಟ್ಕೊಳ್ಳಿ ಇದನ್ನ. ನೆಕ್ಸ್ಟ್ ಬಂದ್ಬಿಟ್ಟು ಹಾರ್ಮ್ಫುಲ್ ಕ್ಯಾಟಗರಿ ಬಗ್ಗೆ ಮಾತನಾಡ್ಬೇಕಂತಂದ್ರೆ ಸೂಸೈಡ್, ಸೆಲ್ಫ್ ಹಾರ್ಮ್ ಈ ತರ ನೀವು ಟೈಟಲ್ಸ್ ಹಾಕ್ಬಾರ್ದು. Kill, bomb, gun, weapon, drug, dark web, murder. So ಈ ತರ ಒಂದು ಏನಿದೆ ಥಿಂಗ್ಸ್ ಅಥವಾ ಟೈಟಲ್ ನೀವು ಮೆನ್ಷನ್ ಮಾಡಬಾರ್ದು. ಈ ತರ ಎಲ್ಲ ನೆಂಪಲ್ಲಿ ಇಟ್ಕೊಳ್ಳಿ. ಮತ್ತೆ ಇನ್ನೊಂದು ಸೆಕ್ಷುವಲ್ ಕ್ಯಾಟಗರಿ ಬರ್ಬೇಕಂತಂದ್ರೆ ಸೆಕ್ಷುವಲ್ ವರ್ಡ್ಸ್ ಅದೆಲ್ಲ ಯೂಸ್ ಮಾಡಬಾರ್ದು. ನೆಕ್ಸ್ಟ್ ಬಂದ್ಬಿಟ್ಟು ರೇಸಿಸಮ್ ಅಂದ್ರೆ ಉದಾಹರಣೆಗೋಸ್ಕರ ಹಿಂದೂ ವರ್ಸಸ್ ಮುಸ್ಲಿಂ ಅಂತ ಹಾಕ್ಬಿಡ್ತಾರೆ ಟೈಟಲ್ ಅಲ್ಲಿ, ಅವಾಗ ಇಮಿಡಿಯೇಟ್ ಟೇಕ್ ಡೌನ್ ಮಾಡ್ತಾರೆ. ಇಲ್ಲ ಅಂತಂದ್ರೆ caste fight, religion expose, anti India, anti government, riots, violence. So ಈ ತರ ಏನಾದ್ರು ಹಾಕ್ತಾರೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸ್ಟ್ರೈಕ್ ಬಂದೇ ಬರುತ್ತೆ. ಇದು ವೈಲೆನ್ಸ್ ಕ್ಯಾಟಗರಿ ಸೇರುತ್ತೆ, ವೈಲೆಂಟ್ ಅಂಡ್ ಗ್ರಾಫಿಕ್ ಕಂಟೆಂಟ್ಗೆ. ಸೊ ಅಕಸ್ಮಾತ್ ಏನಾದ್ರು ಇಷ್ಟು ನಾನು ಹೇಳ್ದಲ್ಲ ಇಷ್ಟುನು ಇಷ್ಟು ಕ್ಯಾಟಗರಿಲಿ ಅಕಸ್ಮಾತ್ ಏನಾದ್ರು ಒಂದಾದ್ರೂ ಟೈಟಲ್ ಯೂಸ್ ಮಾಡ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸ್ಟ್ರೈಕ್ ಬರುತ್ತೆ.
ಒಂದು
ಇಲ್ಲ ಅಂದ್ರೆ ನಿಮ್ ಚಾನಲ್ ಮಾನಿಟೈಸ್ ಆಗಿದ್ರೆ ಡಿಮಾನಿಟೈಸ್ ಆಗುತ್ತೆ, ಮಾನಿಟೈಸೇಷನ್ ಹೋಗಿದ್ದು ಫೇಲ್ ಆಗುತ್ತೆ, ವೈಲೇಷನ್ ಬರುತ್ತೆ. ಇಲ್ಲ ಅಂತ ಅಂದ್ರೆ ಬೇರೆ ಬೇರೆ ಪ್ರಾಬ್ಲಮ್ಸ್ ಬರ್ತವೆ. ನೆಂಪಲ್ಲಿ ಇಟ್ಕೊಳ್ಳಿ. ಈ ತರ ನೀವು ಟೈಟಲ್ ಹಾಕ್ಬಾರ್ದು. ಇನ್ನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ವಿಡಿಯೋದಲ್ಲಿ ಏನೇನು ಅನ್ಬಾರ್ದು ಮತ್ತೆ ತಮ್ನೇಲಿ ಏನೇನು ಹಾಕ್ಬಾರ್ದು ಅಂತ ಅದ್ರ ಬಗ್ಗೆ ಡೆಡಿಕೇಟೆಡ್ ಆಗಿ ವಿಡಿಯೋ ಮಾಡ್ತೀನಿ. ಸೊ ಇಷ್ಟ ಆಯ್ತು ಈ ವಿಡಿಯೋ ಬಗ್ಗೆ. ಟೈಟಲ್ ಅಲ್ಲಿ ಟೈಟಲ್ ಏನೇನ್ ಹಾಕ್ಬಾರ್ದು ಅಂತ, ಏನೇನ್ ಹಾಕ್ಬೇಕಂತ ಅಂದ್ರೆ ಈಗ ನೀವು ನೋಡಿದ್ರಲ್ಲ ಫ್ರೆಂಡ್ಸ್, ಅರ್ನಿಂಗ್ ಆಪ್ ಬಗ್ಗೆ ಹೇಗೆ ನಾವು ಮಾಡ್ಬೇಕು, ಫೈನಾನ್ಸು ನಾನು ಫೈನಾನ್ಸ್ ಮಾಡ್ಬೇಕು ಅಂತ ನೀವು ಚಾನಲ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀರ. ಹೇಗೆ ಮಾಡ್ಬೇಕಂತ ಅಂದ್ರೆ ಅವ್ರಿಗೆ ಇಂಡೈರೆಕ್ಟ್ ಆಗಿ ಹೇಳ್ಬೇಕು, how to earn in this app ಅಂತ ಹೇಳ್ಬೇಕು. ಸೊ ಈ ತರ ಇಂಡೈರೆಕ್ಟ್ ಆಗಿ ಸ್ವಲ್ಪ ಹೇಳ್ಬೇಕಾಗುತ್ತೆ. ಇಲ್ಲ ಅಂತ ಅಂದ್ರೆ how to work on this app, you can work and earn ಅಂತ. ಸೊ ಈ ತರ ನೀವು ಹಾಕ್ಬೇಕಾಗುತ್ತೆ. ಸ್ವಲ್ಪ ಇಂಡೈರೆಕ್ಟ್ ಆಗಿರ್ಬೇಕು, ಡೈರೆಕ್ಟ್ ಆಗಿ ಇರಬಾರ್ದು. ಒಬ್ರವ್ರು ಏನ್ ಮಾಡ್ತಾರೆ ಪಾಪ, daily five hundred, five thousand, five lakh rupees.
ಹ್ಮ್ ಹೌದು ಹೌದು.
So ಈ ತರ ಈ ತರ ಟೈಟಲ್ ಹಾಕ್ಬಿಡ್ತಾರ, ಅವಾಗ ಅವ್ರ ಚಾನಲ್ಗೆ ಪ್ರಾಬ್ಲಮ್ ಬರುತ್ತೆ. ಇದಾದ್ಮೇಲೆ ಅಕಸ್ಮಾತ್ ಹೇಳ್ತೀರಾ ಹ್ಯಾಕ್ ಅಂಡ್ ರಿಲೇಟೆಡ್ ಏನಾದ್ರು ಮಾಡ್ತಾ ಇದೀರಾ ಅಂತ ಅಂದ್ರೆ ಆದಷ್ಟು ಹುಷಾರಾಗಿರ್ಬೇಕು ನೀವು. ಯಾಕಂತಂದ್ರೆ ಈಗ ಉದಾಹರಣೆಗೋಸ್ಕರ how to avoid hackers ಅಂತ ಮಾಡಿ, how to avoid phishing ಅಂತ ಮಾಡಿ, ಅದ್ರ ಬದಲು how to do phishing, how to do hacking ಅಂತ ಮಾಡಬೇಡಿ. ಓಕೆ, ಇದೊಂದು ನೆಂಪಲ್ಲಿ ಇಟ್ಕೊಳ್ಳಿ. ಅದಾದ್ಮೇಲೆ ಅಕಸ್ಮಾತ್ ಏನಾದ್ರು ನೀವೇನಾದ್ರು ಗ್ಯಾರಂಟಿಡ್ ಮಾಡ್ತಾ ಇದೀರಾ ಅಂತ, ಉದಾಹರಣೆಗೋಸ್ಕರ ಒಂದು ಶಾಪ್ ಇರುತ್ತೆ, ಒಂದ್ ಶಾಪ್ ಅಲ್ಲಿ ಸಖತ್ ಒಳ್ಳೆ ಕ್ವಾಲಿಟಿ ಇರುತ್ತೆ ಐಟಮ್ಸ್ ಎಲ್ಲ, ಅದು ಗ್ಯಾರಂಟಿಡ್ ಅಂತ ನೀವು ಟೈಟಲ್ ಹಾಕ್ಬಿಡ್ತೀರಾ. ಆ ತರ ಹಾಕ್ಬಾರ್ದು. Best quality items in this shop, come and buy, ಈ ತರ ನೀವು ಹಾಕ್ಬೇಕಾಗತ್ತೆ. ಇದನ್ನ ನೀವು ನೆಂಪಲ್ಲಿ ಇಟ್ಕೊಳ್ಳಿ. ಓಕೆ, ಸೊ ಈ ತರ ಇಂಡೈರೆಕ್ಟ್ ಆಗಿ ಹಾಕ್ಬೇಕು. ಸೆಕ್ಷುವಲ್ ವರ್ಡ್ಸ್ ಯೂಸ್ ಮಾಡ್ಬಿಡಿ, ಸೆಲ್ಫ್ ಹಾರ್ಮ್ ರೀತಿಲಿ ಒಂದು ಟೈಟಲ್ಸ್ ಎಲ್ಲ ಹಾಕ್ಬೇಡಿ, ಆಮೇಲೆ ವೈಲೆಂಟ್ ರೀತಿ ಒಂದು ಟೈಟಲ್ಸ್ ಹಾಕ್ಬೇಡಿ, ರೇಸಿಸಮ್ ಕ್ಯಾಸ್ಟ್ ಇದ್ರ ಬಗ್ಗೆ ಎಲ್ಲ ಟೈಟಲ್ಸ್ ಹಾಕ್ಬೇಡಿ. ಇದನ್ನ ನಾನು ಸಜೆಷನ್ ಕೊಡ್ತೀನಿ. ಸೊ ಇಷ್ಟು ಹೇಳ್ದಲ್ಲ, ಇಷ್ಟು ನೀವು ಹಾಕ್ಬಾರ್ದು.
ಹ್ಮ್
ನಾನು ಹೇಳ್ದಲ್ಲ ಮುಂಚೆ, ಆ ತರ ನೀವು ಸಜೆಷನ್ಸ್ ನ ಟ್ರೈ ಮಾಡಿ ಫ್ರೆಂಡ್ಸ್.
ನೋಡಿದ್ರಲ್ಲ ಭರತ್ ಹೇಳಿದ್ದು. ಭರತ್, ನಮಗೂ ಒಂದ್ಸತಿ ಆಗಿತ್ತು, ನೀನು ಸ್ಕೂಲ್ಗೆ ಹೋಗ್ಬಿಟ್ಟಿದ್ದೆ.
ಹೌದು,
ಆ one K subscriber four
watch hour complete easily ಅಂತ ಹಾಕ್ಬಿಟ್ಟಿದ್ದೆ.
easily ಅಂತ ಹಾಕಿದ್ದಕ್ಕೆ ಸ್ಟ್ರೈಕ್ ವಾರ್ನಿಂಗ್ ಸ್ಟ್ರೈಕ್ ಕೊಟ್ಟಿದ್ರು ನಮಗೆ, ನೆನಪಿದೆ ನನ್ಗಿನ್ನೂ. ನೋಡೋರಲ್ಲ, ಈ ರೀತಿ ಎಲ್ಲ ಆಗುತ್ತೆ. ಟೈಟಲ್ ಇಂದಾನು ಸ್ಟ್ರೈಕ್ಗಳು ಬರುತ್ತೆ. ಓಕೆ, ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸ್ ಅಲ್ಲಿ ಇಷ್ಟು ಏನ್ ಹೇಳ್ದ ಬರತ್ತಾ, ಆದ್ರೆ ಇದು ನಾವು ಒಂದ್ ಕಡೆ ಬರ್ದಿಟ್ಕೊಳ್ಳಿ. ಇಂಥವ್ನ ನಿಮ್ಮ ಒಂದು ಟೈಟಲ್ನಲ್ಲಿ ಆದಷ್ಟು ಉಪಯೋಗಿಸಕ್ ಹೋಗ್ಬೇಡಿ. ಯಾವಾಗ ಉಪಯೋಗಿಸ್ತೀರಾ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ತೊಂದರೆ ಆಗೇ ಆಗುತ್ತೆ. ಓಕೆನಾ? ಯಾಕಂದ್ರೆ ಉದಾಹರಣೆಗೆ ಹೇಳ್ತೀನಿ, ಒನ್ ಬೈ ರಿಷಿ ಅಂತ ಏನಲ್ವಾ ಬರುತ್ತೆ ಅವ್ರ ಚಾನಲ್, ಹಾ ಆ ಚಾನಲ್ ಅವರು ಫಿಫ್ಟಿ ತೌಸಂಡ್ ಅರ್ನ್ ಮಾಡ್ಬೋದು ಅಂದ್ಬಿಟ್ಟು ತಮ್ನಿಲಲ್ಲಿ ಹಾಕ್ಬಿಟ್ಟು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ಹಾಕಿದ್ರು.
ಹಾ, ಒನ್ ಟೈಪ್ ರಾಕ್ಷಿ. ಹೌದು
ಅದೇನಾಗುತ್ತೆ, ಐವತ್ತು ಸಾವಿರ ರೂಪಾಯಿ ಮಂತ್ಲಿ ದುಡಿಲೇಬೋದು ಅನ್ನೋ ಒಂದು ಕ್ಯಾಟಗರಿಗೆ ಬಂತು. ಅಷ್ಟು ಕಾಂಪಿಟೆಂಟ್ ಆಗಿ ಹಾಕ್ರಿ. ಅದಕ್ಕೆ ಅವ್ರ ಚಾನಲ್ನೇ ಡಿಲೀಟ್ ಮಾಡ್ಬಿಟ್ರು. ಅವ್ರದ್ದು ಒಂದಲ್ಲ, ಎಷ್ಟೋ ಚಾನಲ್ ಡಿಲೀಟ್ ಆಗೋಯ್ತು. ಮೂರನೇದು ಏನಾದ್ರು ಚಾನಲ್ ಡಿಲೀಟ್ ಆಗಿದೆ, ಮೂರನೇದು ನಾಲ್ಕನೇದು. ಈ ರೀತಿ ನಿಮ್ಮ ಚಾನಲ್ ಡಿಲೀಟ್ ಮಾಡ್ಕೊಬೇಡಿ. ಓಕೆನಾ? ಇಷ್ಟೇ ದುಡಿಬೋದು ಅಂತ ಯೂಟ್ಯೂಬ್ನಲ್ಲಿ ಎಲ್ಲೂ ಹೇಳಿಲ್ಲ. ಭರತ ಹೇಳಿದ್ನಲ್ಲ, ನಾಲ್ಕನೇ ಪೇಮೆಂಟ್ ತಗೊಳಕ್ಕೆ ಆರು ತಿಂಗಳು, ಏಳು ತಿಂಗಳು, ಕೆಲವರು ಎರಡು ವರ್ಷ ಆಗಿದೆ, ಕೆಲವರು ಇಲ್ಲ ಈ ಪೇಮೆಂಟ್ ತಗೊಂಡ್ರೆ ಸಾಕು ನಾನು ಯೂಟ್ಯೂಬ್ ಬಿಟ್ಬಿಡ್ತೀನಿ ಅನ್ನೋದು ಇದ್ದಾರೆ. ಓಕೆ, ಕೆಲವರು ತಿಂಗಳಿಗೆ ಐನೂರು ಡಾಲರ್ ದುಡಿಯೋರು ಇದ್ದಾರೆ ಅಲ್ವಾ ಭರತ್?
ಹೌದು ಹೌದು
ಮಂತ್ಲಿ ಮಿಸ್ಸೇ ಇಲ್ಲ, ಐನೂರಿಂದ ಸಾವಿರ ಡಾಲರ್ ದುಡಿಯೋರು ಇದ್ದಾರೆ. ಅಯ್ಯೋ, ನಂಬಲ್ಲ ನೀವು. ಮಸ್ತ್ ಮಗ ಮತ್ತೆ ಯಾರು ಹ್ಮ್ ಇನ್ನಾರು ಚರಿತ್ರೆ, ಇವರೆಲ್ಲ ಮಿನಿಮಮ್ ಸಾವಿರ ಡಾಲರ್ ಪ್ಲಸ್ಸೇ ಇರ್ತಾರೆ ಅಲ್ವಾ ಭರತ್?
ಹಾ ಹೌದು.
ಆ ಥರ ದೊಡ್ಡ ದೊಡ್ಡ ಚಾನಲ್ ಅರ್ನ್ ಮಾಡೋರು ಇದ್ದಾರೆ, ಯಾವಾಗ ಸೆಟ್ಲ್ ಆದವರಲ್ಲ. ನಾವು ಇಷ್ಟೇ ದುಡಿಬೋದು ಅಂತ ಯೂಟ್ಯೂಬ್ನಲ್ಲಿ ಯಾವ ಕೈಲೂ ಹೇಳೋಕ್ಕಾಗಲ್ಲ. ಅರ್ಥ ಆಯ್ತಾ? ಅದು ನಿಮ್ಮ ಒಂದು ಏನಿರುತ್ತೆ ಕಂಟೆಂಟು, ನಿಮ್ಮ ಒಂದು ಏನಿರುತ್ತೆ ನಿಮ್ಮ ಒಂದು ಅದೃಷ್ಟ, ನಿಮ್ಮ ಒಂದು ಟ್ಯಾಲೆಂಟು, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕನ್ಫರ್ಮ್ ಆಗಿ ಹೆಂಗೆ ಹೇಳ್ತೀರಾ ಇಷ್ಟೇ ದುಡಿಬೋದು ಯೂಟ್ಯೂಬ್ನಲ್ಲಿ ಅಂತ ಅಲ್ವಾ? ಅದಕ್ಕೋಸ್ಕರ ಹೇಳಿದ್ದು. ಈ ರೀತಿ ಎಲ್ಲ ಮಾಡ್ಕೊಂಡು ಚಾನಲ್ ದೊಡ್ಡ ದೊಡ್ಡವರೇ ಕಳ್ಕೊಂಬಿಟ್ಟಿದ್ದಾರೆ, ನೀವು ಕಳ್ಕೊಂಬೇಡಿ ದಯವಿಟ್ಟು. ಈ ಒಂದು ಏನು ಹೇಳ್ದ ಬರತ್ತಾ, easy, guarantee, hundred percent working, ಇವು ಆಮೇಲೆ ಹ್ಯಾಕಿಂಗ್, ಇವೆಲ್ಲ ಆದಷ್ಟು ಅವಾಯ್ಡ್ ಮಾಡಿದ್ರೆ ನಿಮ್ಮ ಚಾನಲ್ ಸೇಫಾಗಿ ಅರ್ನ್ ಮಾಡ್ಬೋದು. ಓಕೆನಾ? ಇದು ಬರೀ ಟೈಟಲ್ ಆಯಿತು. ನೆಕ್ಸ್ಟ್ ಬೇರೆ ತಮ್ನಿಲ್ದು ಬೇರೆ ಬೇರೆ ವಿಡಿಯೋ ಹೇಳಿ, ಅದು ವಿಡಿಯೋ ಮಾಡಬೇಕು. ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಏನಿದೆ ಸರ್, ತಮ್ನಿಲ್ ಯಾವ ರೀತಿ ಹಾಕ್ಬೇಕು ಅಂತ ಅದ್ರ ಬಗ್ಗೆ ಬೇಕಾದ್ರೆ ವಿಡಿಯೋ ಮಾಡೋಣ. ಓಕೆ, ಇಲ್ಲಿಗೆ ವಿಡಿಯೋ ಮುಗ್ಸೋಣವಾ?
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡ್ರೆ, ಮತ್ತೊಂದು ಕಾಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.